ಚೆನ್ನಾಗಿ ಮಿಕ್ಸ್ ಮಾಡೋಣ. ತಡಿ ಒಂದು ನಿಮಿಷ. ಇದು ಫಸ್ಟೇ ಹಂಗೆ ಹುರ್ಕೊಳ್ಳೋಣ, ಹುರಿದಿಟ್ಕೊಬಿಡೋದು.
ಹೇಳ ಹಂಗೆ.
ಏ ನಾನು ಚೆನ್ನಾಗಿದ್ದೀನಾ? ಒಂದು ಬಳೆ ಹಾಕತ್ತೀನಿ ತಡಿ. ಹಾಯ್ ಫ್ರೆಂಡ್ಸ್, ಬೆಳಗ್ಗೆ ಎದ್ದಿವತ್ತು ತಿಂಡಿ ಮಾಡೋಣ ಅಂದ್ಬಿಟ್ಟು ನನ್ನ ಮಗನಿಗೆ Avalakki uppittu ಅಂದರೆ ತುಂಬ ಇಷ್ಟ. ಅದಕ್ಕಿಂತ ಮುಂಚತಿ ಏನು ಫಸ್ಟ್ ಹೇಳ್ಬೇಕದು?
Welcome to Vasanthamma vlogs.
Welcome to Vasanthamma vlogs. ಹೇಳಕ್ಕೆ ಒಂಥರ ಅನ್ನಿಸುತ್ತೆ ನನಗೆ. ಅದು ಡೈಲಿ ಹೇಳಬೇಕಾ ದಿವ್ಯಾ?
ಹ್ಞೂ.
ಇಲ್ಲಾಂದ್ರೆ ಗೊತ್ತಾಗಲ್ವಾ?
ಹ್ಞೂ.
ಓಕೆ ಆಯಿತು. ಇವಾಗ ಎಣ್ಣೆ ಬಿಟ್ಬಿಟ್ಟು ಇದು ಬಾಟ್ ಇದನ್ನು ತೋರಿಸ್ಬೇಡ ಬಿಡು, ತೋರಿಸಿದ್ರೇನಾಯ್ತು. ಪ್ಲೇಟಲ್ಲಿ ಎತ್ತಿಕ್ಕೋಬೇಕಿತ್ತು ನಾನು ಟೊಮೊಟೊ. ಇವಾಗ ಗಡ್ಬಿಡಿ ಗಡ್ಬಿಡಿ ಮಾಡ್ತಾಳೆ ಇವಳು ಎಲ್ಲ. ಬಾಣಲಿ ಕಾಯಕ್ಕೆ ಇಕ್ಕಿದೆ, ಎಣ್ಣೆ ಬಿಡೋಣ.
ಜಾಸ್ತಿ ಆಯಿತು.
Avalakki uppittu ಜಾಸ್ತಿನೇ ಹಾಕ್ಬೇಕು, ಇನ್ನೂ ಒಂದು ಸ್ವಲ್ಪ ಹಾಕ್ಬೇಕು.
ಬೇಡ ಬೇಡ. ಹ್ಞೂ, ಹೇಳು.
ಕಾಣಿಸ್ತು. ಕಡಲೆ ಬೀಜ ಹುರಿದು ಎತ್ತಿಕ್ಕೋತಾ ಇದ್ದೀನಿ. ಅದು ಯಾಕೆಂದರೆ ಮೆತ್ತಗಾಗ್ಬಿಡುತ್ತೆ. ಈರುಳ್ಳಿಲಿ ಮೆತ್ತಗಾಗ್ಬಿಡುತ್ತೆ, ಅದಕ್ಕೆ ಹುರಿದು ಎತ್ತಿಕ್ಕೋತಾ ಇದ್ದೀನಿ. ಏನಿಲ್ಲ, ಎಣ್ಣೆ ಬಿಟ್ಬಿಟ್ಟೆ ಹಂಗೆ ಹುರಿದ್ಬಿಟ್ಟು ಈರುಳ್ಳಿ ಮೆಣಸಿನ್ಕಾಯಿ ಎಲ್ಲ ಹಾಕಿ ಆದಮೇಲೆ ಲಾಸ್ಟಲ್ಲಿ ಆ ಹುರಿದು ಇಟ್ಟು ಎತ್ತಿಕ್ಕೊಂಡಿರ್ತೀವಲ್ಲ ಅದನ್ನೆಲ್ಲ ಹಾಕಿದ್ರೆ ಚೆನ್ನಾಗಿರುತ್ತೆ. ಕರ್ಮ ಕರ್ಮನ್ ಬಾಯಿ ಸಿಗ್ತಾ ಇದ್ರೆ ಅದು ತಿನ್ನೋಕೆ ಚೆನ್ನಾಗಿರುತ್ತೆ. ಇದ್ರೊಳಗಡೆ ಉದ್ದಿನ ಬೇಳೆನೂ ಹಾಕೋತಾ ಇದ್ದೀವಿ. ಉದ್ದಿನ ಕಾಳು, ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆ ಬೀಜ.
ಸರಿ, ಇನ್ನೊಂದು ಸ್ವಲ್ಪ ಎಣ್ಣೆ ಬಿಡೋಣ. ನೋಡಿ, ಕಡಲೆಬೇಳೆ, ಉದ್ದಿನಬೇಳೆ ಇದನ್ನು ಹುರಿದು ಇಟ್ಕೊಂಡಿದ್ದೀನಿ. ಇದಕ್ಕೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕಬೇಕು. ಅವಲಕ್ಕಿ ಉಪ್ಪಿಟ್ಟಿಗೆ ಎಣ್ಣೆ ಇಡಬೇಕು ಜಾಸ್ತಿ.
ನಾನು ತಿನ್ನಲ್ಲಪ್ಪ, ನಾನು ತಿನ್ನಲ್ಲ ಅವಲಕ್ಕಿ ಉಪ್ಪಿಟ್ಟನ್ನ.
ಎಣ್ಣೆಲ್ಲೇ ಕರ್ಕೋಬೇಕು ಅಂತ ಏನಿಲ್ಲ. ನಿಂಗೆ ತಿಂದಿಲ್ಲ ಅಂದ್ರೆ ಬೇಡ ಬಿಡು, ನನ್ನ ಮಗ ತಿಂತಾನೆ, ಅವನಿಗೆ ಇಷ್ಟ.
ಆಯ್ತಪ್ಪ, ನಾನು ತಿನ್ನಲ್ಲ.
ಓಕೆ ಬಿಡು, ಬಿಡು. ತಿನ್ನಲ್ಲ ಅಂತಾಳೆ, ತಿಂತಾಳೆ.
ಎಷ್ಟು ಎಷ್ಟು ಎಣ್ಣೆ ಸುರಿದಿದ್ಯಾ ಹೇಳು.
ಏ ದಿವಿ ನೋಡಿ ತಡಿ, ಅವಲಕ್ಕಿ ಉಪ್ಪಿಟ್ಟಿಗೆ ಎಣ್ಣೆ ಎಳ್ಕೊಳ್ಳುತ್ತಮ್ಮ. ಏನೇ ಏನೂ ಇಲ್ಲ, ಏನೂ ಇಲ್ಲ. ನಾನು ಒಣಗಿದ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಹಸಿ ಮೆಣಸಿನ್ಕಾಯಿ ನಾನು ಯೂಸ್ ಮಾಡಲ್ಲ, ಎಲ್ಲ ವೀಡಿಯೋಲ್ಲೂ ಹಂಗೆ ಹೇಳ್ತೀನಿ. ಹಸಿ ಮೆಣಸಿನ್ಕಾಯಿ ಗ್ಯಾಸ್ಟ್ರಿಕ್ ಅಂತ ತಿನ್ನೋಕೆ ಇಷ್ಟ ಆಗಲ್ಲ. ಒಂದು ಮೆಣಸಿನ್ಕಾಯಿ ಬಿದ್ದೈತೆ ಕೆಳಗಡೆ. ಕರ್ಬೇವಿನ ಸೊಪ್ಪು ಹಾಕೋಣ. ಅದು ಆರುತ್ತೆ. ಒಂದು ಮೆಣಸಿನ್ಕಾಯಿ, ಸ್ವಲ್ಪ ಜೀರಿಗೆ ಹಾಕ್ತೀನಿ. ಈರುಳ್ಳಿ ಇದೆ, ಅದಕ್ಕೆ ಅರಿಶಿನ ಪುಡಿ ಹಾಕೋಣ. ಒಂದು 5ರಿಂದ 6ರಿಂದ 7 ಟೊಮೊಟೊ ಹಾಕಿದ್ದೀನಿ. ದಿವ್ಯಾ ಮೇಡಮ್ ಕಟ್ ಮಾಡಿರೋದು ಇದು ಟೊಮೊಟೊ. ನಾನು ಟೊಮೊಟೊ ಚಿತ್ರಾನ್ನ, ಟೊಮೊಟೊ ಅವಲಕ್ಕಿ ಚಿತ್ರಾನ್ನ, ಸಾರಿ, ಟೊಮೊಟೊ ಅವಲಕ್ಕಿ ಚಿತ್ರಾನ್ನ. ಸ್ವಲ್ಪ ಇದು ಹವೆಗೆ ಹಂಗೆ ಬೇಯ್ಕೊಳ್ಳುತ್ತೆ. ಮುಚ್ಚೋಣ, ಒಂದೆರಡು ನಿಮಿಷ ಮುಚ್ಚೋಣ.
ಚೆನ್ನಾಗಿ ಫ್ರೈ ಆಗೈತೆ. ನಾನು ಟೊಮಟೆ ಹಣ್ಣು ಸೇರಿಸಿದ್ದೀನಿ. ಅದು ನಿಮಗೆ ಬೇಕಂದರೆ ಟೊಮಟೆ ಹಣ್ಣು ಹಾಕೋಬೋದು, ಇಲ್ಲ ಅಂದರೆ ನಿಂಬೆಹಣ್ಣಾದರೂ ಮಾಡ್ಕೋಬೋದು, ಇಲ್ಲ ಅದು ಇಲ್ಲ ಅಂದರೆ ಹುಣಸೆ ಹಣ್ಣಲ್ಲಾದರೂ ಮಾಡ್ಕೋಬೋದು. ಹುಣಸೆ ಹಣ್ಣು ರಸನಾದರೂ ಸೇರಿಸ್ಕೋಬೋದು, ನಿಂಬೆಹಣ್ಣಾದರೂ ಸೇರಿಸ್ಕೋಬೋದು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಸಾಕು, ಉಪ್ಪು ಹಾಕ್ಬಿಟ್ರೆ ತಿನ್ನೋಕ್ಕಾಗಲ್ಲ, ಸಪ್ಪೆ ಆದರೆ ತಿನ್ಬೋದು. ಇದು ಚೆನ್ನಾಗಿ ಫ್ರೈ ಆಗೈತೆ. ಇವಾಗ ಹುರಿದಿಟ್ಕೊಂಡಿರೋ ಅಂಥ ಕಡಲೆ ಬೀಜ ಎಣ್ಣೆಲ್ಲೇ ಹುರ್ಕೋಬೇಕು ಅಂತ ಏನಿಲ್ಲ ಫ್ರೆಂಡ್ಸ್, ಬರೀ ಬಾಣ್ಲಿಗೆ ಹಾಕೊಂಡು ಹುರ್ಕೊಂಡ್ರು ಆಗುತ್ತೆ. ಹುರ್ದ್ಬಿಟ್ಟು ಆಮೇಲೆ ಲಾಸ್ಟಲ್ಲಿ ಎಲ್ಲ ಉಪ್ಪು, ಖಾರ, ಈರುಳ್ಳಿ, ಮೆಣಸಿನ್ಕಾಯಿ ಎಲ್ಲ ಸೇರಿ ಆದ್ಮೇಲೆ ಲಾಸ್ಟಲ್ಲಿ ನಾವು ಯಾವಾಗ ಅನ್ನ ಕಲಿಸ್ತೀವಿ ಅಂತೀವೋ ಆವಾಗ ಕಾಳುಗಳು ಹಾಕಿ ಚೆನ್ನಾಗಿ ಸ್ವಲ್ಪ ಒಂದೆರಡು ನಿಮಿಷ ಫ್ರೈ ಮಾಡಿಬಿಟ್ಟು ಆಮೇಲೆ ಅನ್ನ ಕಲಿಸ್ಕೊಳ್ಳೋದು. ಯಾಕೆ ಅಂದರೆ ಬಾಯಿಗೆ ಕರ್ಮ ಕರ್ಮನ್ ತಿಂತಾ ಇದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಇವಾಗ ಉದ್ದಿನ ಬೇಳೆನೂ ಕಡಲೆ ಬೇಳೆನೂ ಇದ್ರೊಳಕ್ಕೆ ಹಾಕ್ತಿದ್ದೆ. ಚೆನ್ನಾಗಿ ಮಿಕ್ಸ್ ಮಾಡೋಣ. ನಾನು ರಾತ್ರಿದು ಉಳಿದಿತ್ತು ಸ್ವಲ್ಪ ಅನ್ನ, ಅದನ್ನು ಇದ್ರೊಳಕ್ಕೆ ಸೇರಿಸ್ಕೋತಿದ್ದೀನಿ. ಬಿಸಾಕಕ್ಕಾಗುತ್ತಾ? ಇಲ್ಲೇನು ದನ ಎಮ್ಮೆ ಇದ್ರೆ ಅದಕ್ಕೆ ಹಾಕ್ಬೋದು. ದನ ಎಮ್ಮೆ ಏನಿಲ್ವಲ್ಲ ಬೆಂಗಳೂರಲ್ಲಿ, ಅದಕ್ಕೆ ನೈಟ್ ಉಳ್ದಿತ್ತು ಅನ್ನ ಸ್ವಲ್ಪ ಅದನ್ನು ಇದ್ರೊಳಕ್ಕೆ ಸೇರಿಸ್ತೀನಿ. ಸೇರಿಸ್ತೀನಿ ಅಂದರೆ ಇಂಗ್ಲೀಷಾ? ಸೇರಿಸ್ತೀನಿ ಅಂದರೆ ಇಂಗ್ಲೀಷಾ?
ಕನ್ನಡಮ್ಮ.
ಕನ್ನಡನಾ? ಓಕೆ. ಅಲ್ಲ, ಅದಕ್ಕೆ ಕೇಳಿದ್ದು.
ಆ್ಯಡ್ ಮಾಡ್ತೀನಿ ಅಂದರೆ ಇಂಗ್ಲೀಷು.
ಆ್ಯಡ್ ಮಾಡಿದ್ದೀನಿ ಅಂದರೆ ಇಂಗ್ಲೀಷಾ?
ಹ್ಞೂ.
Okay okay okay. ಇಲ್ಲಿಗೆ ಇಟ್ಕೋಬಾರ್ದು, ಇಲ್ಲಿಗೆ ಇಟ್ಕೊಂಡು ಮಾಡಬೇಕು. ಇವಾಗ ಅವಲಕ್ಕಿ ತೊಳೆದು ಇಟ್ಕೊಂಡಿದೆ. ಒಂದು 3 ಸಲ ತೊಳಿಬೇಕು, 3 ಸಲದಿಂದ 4 ಸಲವರೆಗೂ ತೊಳಿಬೇಕು ಫ್ರೆಂಡ್ಸ್. ಯಾಕೆ ಅಂದರೆ ಅದು ಪೌಡ್ರ್ ಬೆರೆಸಿರ್ತಾರಲ್ಲ, ಕಪ್ಪಗೆ ಇರ್ತದೆ. ತೊಳಿತಾ ಇದ್ರೆ ಆ ಬಣ್ಣ ಬಿಡ್ತಾನೇ ಇರುತ್ತೆ. ಒಂದು 4 ಸಲ ತೊಳೆದು ಇಟ್ಕೊಬಿಟ್ಟು ಆಮೇಲೆ ಮಾಡಬೇಕು. ಒಂದು 10 ನಿಮಿಷ ತೊಳೆದು ಇಟ್ಬಿಡ್ಬೇಕು. 10 ನಿಮಿಷ ಆಗೈತಲ್ಲ, ನಾನು ತೊಳೆದಿಟ್ಟು ಚೆನ್ನಾಗಿ ನೆಂದಿಡ್ಬೇಕು. ನನ್ನ ಮಗನಿಗೆ Avalakki uppittu ಅಂದರೆ ತುಂಬ ಇಷ್ಟ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ.
ಹೌದು, ಇವನು ಎಣ್ಣೆ ಜಾಸ್ತಿ ಆಯಿತು ಅಂದಲ್ಲ, ನೋಡಿ ಎಣ್ಣೆ ಎಷ್ಟೈತೆ. ಅವಲಕ್ಕಿ ಉಪ್ಪಿಟ್ಟಿಗೆ ಎಣ್ಣೆ ಹಾಕಬೇಕು. ಚೆನ್ನಾಗಿ ಮಿಕ್ಸ್ ಮಾಡೋಣ. ಇವಾಗ ಮುಚ್ಚಿಬಿಡೋಣ. ಆಯ್ತು ಇದೆಲ್ಲ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪಕ್ಕದಲ್ಲಿ ಬೆಲ್ ಬಟನ್.